ರಾಜಕ್ಕೆ ಜೋರ ಜೈಕಾರ ಹಾಕ್ರಿ, ಬುಗ್ಗಿ ಕುದಿಲಕತ್ತದ. ಮಾಳಿಂಗೇಶ್ವರ ಮಹಾರಾಜಕ್ಕೆ, ತಾಯಿ ಲಗಮಾ ತಾಯಿ ಮಾತಾಕೆ. ತ್ರೈಲೋಕ್ಯ ಸಂಪದ ಸಮುರ್ಲೇಖನ ಬಿತ್ತೆ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಸರ್ವಪ್ರಥಮದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ವರೂಪಿ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯನ ಸದುವಜಾತ ಮುಖದಿಂದ ಉದ್ಭವಿಸಿ ಬಂದು ಜಗವನ್ನ ಕಲ್ಯಾಣಗೈದಿರತಕ್ಕಂಥ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದ್ದಿಗೆಯನ್ನು ಅನಂತ ಕೋಟಿ
ದೀರ್ಘದಂಡ ಭಕ್ತಿಯ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಭೂಮಂಡಲದ ಮೇಲೆ ಮೀರಿರ್ತಕ್ಕಂಥ ದೈತರ ಸಂಹಾರಕ್ಕಾಗಿ ತಾಳಿ ವಿರಾಟ ರೂಪಿ ತಾಯಿ ಸೂರಮ್ಮದೇವಿ ಬಾಲ್ಯ ಬ್ರಹ್ಮದೇವರ ಪುತ್ರನಾಗಿರ್ತಕ್ಕಂಥ ಕುಲದೈವ ಲಿಂಗ ಬೀರೇಶ್ವರರ ಪರಮ ಪಾವನ ಸನ್ನಿಧಾನಕ್ಕೆ ಎನ್ನ ಅನಂತ ಕೋಟಿ ದೀರ್ಘದಂಡ ಭಕ್ತಿಯ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಮಾನವರಲ್ಲಿ ಮಣಿಗೆ ಶಿವನಲ್ಲಿ ಶಿವಗೇನಿಯಾಗಿ ಇಂದಿಗೂ ಸಹ ಸಾಕ್ಷಾತ್ಕಾರ ಶಿವಪಾರ್ವತಿಯರನ್ನ ಧರೆಗಿಳಿಸಿ ಮುಂಡಾಸ ಪಡೆಯುವಂತ ಎನ್ನ ಕುಲಾಜ್ಜ ಮಹಿಮಾಪುರುಷ ಮಹಾತ್ಮ mahalingarayara ಭವ್ಯ ಅನಂತಕೋಟಿ ಭಕ್ತಿಯ ದೀರ್ಘದಂಡ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಈ ನಾಡಿನ ಬಸವಾದಿ ಶಿವಶರಣರ ಪವಿತ್ರ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ನಡೆದಾಡುವ ದೇವರು ಮಾತನಾಡುವ ದೇವರು ಸಿದ್ದೇಶ್ವರ ಪಂಗಳವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ಹೆಗಡಿಯಾಳ ಗ್ರಾಮದ ಕ್ಷೇತ್ರಾಧಿಪಾಲಕರಾಗಿರ್ತಕ್ಕಂಥ ಜಗನ್ಮಾತೆ ಲಗಮಾದೇವಿಯ ಪವಿತ್ರ ಸನ್ನಿಧಾನಕ್ಕೆ ಅನಂತ ಕೋಟಿ ದೀರ್ಘದಂಡ ಭಕ್ತಿಯ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಚಂದ್ರಜ್ಯೋತಿ ಅಜ್ಜರ ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಳಸಾರೋಹಣದ ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿರತಕ್ಕಂಥ ಎನ್ನ ಆತ್ಮೀಯ ಪರಮ ಪೂಜ್ಯರು ಕಾಗಿನೆಲೆಯ ಕನಕ ಗುರುಪೀಠದ ಕಿರಿಯ ಗುರುಗಳಾಗಿರತಕ್ಕಂಥ ಲಿಂಗ ಬೀರದೇವರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿ ನಿರ್ಗಮಿಸಿರತಕ್ಕಂಥ ಇಂಗಳೇಶ್ವರದ ಪರಮ ಪೂಜ್ಯರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ನಾಗಠಾಣದ ಪರಮ ಪೂಜ್ಯರಿಗೂ ಗೆಣ್ಣೂರಿನ ಪರಮ ಪೂಜ್ಯರಿಗೂ ಎನ್ನ ತಂದೆಯವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಾಗಠಾಣ ಮತಕ್ಷೇತ್ರದ ಜನಪ್ರಿಯ ಶಾಸಕರ ಧರ್ಮಪತ್ನಿಯವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ, ಅದೇ ರೀತಿಯಾಗಿ ನಿಮ್ಮ ಗ್ರಾಮದ ಪ್ರಥಮ ಪ್ರಜೆ ಆಗಿರತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರತಕ್ಕಂಥ ಹೆಗಡಿಹಾಳ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರತಕ್ಕಂಥ ಎಲ್ಲ ಶರಣು ತಾಯಿ ತಂದೆಯರಿಗೆ ಎನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಬಹಳ ಪವಿತ್ರವಾಗಿರತಕ್ಕಂಥ ಧರ್ಮ ವೇದಿಕೆ, ಬಹಳ ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮ, ಹೆಗಡಿಹಾಳದ ಐತಿಹಾಸಿಕವಾಗಿರತಕ್ಕಂಥ ಕಾರ್ಯಕ್ರಮ ಅದು ಚಂದ್ರಜ್ಯೋತಿ ಅಜ್ಜನವರ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ. 2-3 ದಿವಸಗಳಿಂದ ನಿರಂತರವಾಗಿ ಹೆಗಡಿಹಾಳ ಗ್ರಾಮದೊಳಗೆ ಒಂದು ಹಬ್ಬದ ರೀತಿ ಒಳಗ ಸರ್ವರು ಕೂಡ ಅತ್ಯಂತ ಭಕ್ತಿಯಿಂದ ಸಂಭ್ರಮಿಸಿ ನಿನ್ನೆ ದಿನ ಊರಿನ ಪ್ರಮುಖ ರಾಜಬೀದಿಯಲ್ಲಿ ಎಲ್ಲ ದೇವರ ಪಲ್ಲಕ್ಕಿಯ ಭಂಡಾರದ ಮೆರವಣಿಗೆಯನ್ನ ಮಾಡಿ ವಡ್ಡಿವಾಲಗದ ಶಿವಸ್ಥಾನವನ್ನ ಗ್ರಾಮದ ತುಂಬೆಲ್ಲವೂ ನುಡಿಸಿ ಭಂಡಾರವನ್ನ ತೋರಿ ನಾವೆಲ್ಲರೂ ಭಕ್ತಿಯೊಳಗೆ ಮಿಂದೆದ್ದಿದ್ದೇವೆ. ಇವತ್ತಿನ ದಿನ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪರಮ ಪೂಜ್ಯರು ನಡೆದಾಡೋ ದೇವರು ಹೆಗಡಿಹಾಳದ ಚಂದ್ರದ ಜ್ಯೋತಿಯಾಗಿ ಬೆಳಗಿ ಈ ಭಾಗದ ಎಲ್ಲ ಭಕ್ತರನ್ನ ಭಾಗ್ಯವನ್ನ ಕರುಣಿಸಿರ್ತಕ್ಕಂಥವರು, ನಡೆಯ ನುಡಿಯೊಳಗ ಅತ್ಯಂತ ಪವಿತ್ರವಾಗಿರತಕ್ಕಂಥವರು, ತಾಯಿ ಲಗಮಾದೇವಿಯ ಮೇಲೆ ಭಕ್ತಿಯನ್ನಿಟ್ಟು ನೀರ ದೀಪ ಹಚ್ಚಿ ನಾಡ ತುಂಬೆಲ್ಲ ಮೆರೆಸಿರ್ತಕ್ಕಂಥ ಚಂದ್ರಜ್ಯೋತಿ ಅಜ್ಜನವರ ಇವತ್ತಿನ ದಿನ ಲಿಂಗೈಕ್ಯರಾಗಿ ಹಲವಾರು ವರ್ಷಗಳ ಗತಿಸಿ ಹೋಗಿದ್ರು ಕೂಡ ಗ್ರಾಮದೊಳಗ ಅನೇಕ ಜನ ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ನಿರಂತರವಾಗಿ ಅವರ ಮೇಲೆ ಭಕ್ತಿಯನ್ನಿಟ್ಟಿದ್ದರು. ಚಂದ್ರಜ್ಯೋತಿ ಅಜ್ಜನವರ ನೆನಪು ನನಗೂ ಬಾಲ್ಯದೊಳಗೈತಿ. ನಾನು ಹುಟ್ಟಿರ್ತಕ್ಕಂಥ ಊರು ಹೆಗಡಿಯಾಳ ಅನ್ನುವಂಥದ್ದು ಬಹಳ ಹೆಮ್ಮೆಯದಾಯಕ ವಿಷಯ. ನಾಡಿನ ತುಂಬೆಲ್ಲವೂ ಕೂಡ ಸಂಚಾರವನ್ನು ಮಾಡಿದಾಗ ಹುಲಜಂತಿಯ ನಾಮವನ್ನ ಹೇಳಿಕೊಂಡಾಗ, ಆದರೆ ನಾನು ಜನ್ಮ ತಾಳಿರ್ತಕ್ಕಂಥ ಊರು, ನಾನು ಹುಟ್ಟಿರ್ತಕ್ಕಂಥ ಊರು ಆ ಲಗಮಾದೇವಿಯ ಅಂಗಳದೊಳಗ ಆಡಿ ಬೆಳೆದಿರತಕ್ಕಂಥ ಅನುಭವ ಅದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಅನುಭವ. ಇವತ್ತಿನ ದಿನ ಚಂದ್ರಜ್ಯೋತಿ ಅಜ್ಜನವರು ಸುಮಾರು ವಯೋವೃದ್ಧರಾಗಿರ್ತಕ್ಕಂಥ ಸಂದರ್ಭದೊಳಗೆ ನಾನು ಅವರನ್ನ ಕಂಡಿದ್ದೆ. ಅದ ತಾಯಿ ಲಗಮಾದೇವಿಯ ದೇವಸ್ಥಾನದೊಳಗೆ ಅವರು ಮಲ್ಕೋತಿದ್ರು. ನಾನು ಹೋಗಿ ಅವ್ರ ಹತ್ರ ಕುಂತಾಗ ಬಹಳ ನನ್ನನ್ನು ಕಾಡಿಸ್ತಿದ್ರು ಅವರು. ಯಾಕಂದ್ರೆ ಹಳೆಯ ಅಂತ ತಿಳ್ಕೊಂಡು ಬಹಳ ನನ್ನನ್ನು ಕಾಡಿಸ್ತಿದ್ರು. ಆದ್ರೆ ಒಂದು ಇತಿಹಾಸವನ್ನ ನೆನಪು ಮಾಡಬೇಕಾಗಿತ್ತಂದ್ರ ಚಂದ್ರಜ್ಯೋತಿ ಅಜ್ಜನವರ ತಂದೆಯವರು ಮಾಳಪ್ಪ ಮುತ್ತೆ ಅವರಿಗೆ 60 ವರ್ಷ ವಯಸ್ಸಾಗಿತ್ತು. ಚಂದ್ರಜ್ಯೋತಿ ಅಜ್ಜನವರ ತಾಯಿಯವರಿಗೆ 55 ವರ್ಷ ವಯಸ್ಸಾಗಿತ್ತು. ಮಕ್ಕಳು ಇಲ್ಲ ಅನ್ನುವಂತ ಕೊರಗಿನಿಂದ ಎಲ್ಲ ದೇವರಿಗೂ ಅವರು ಬೇಡ್ಕೋತಿದ್ರು. ಅವಾಗ ನಾಗಠಾಣದ ಪೂಜಪ್ಪ ಮುತ್ತೆಯವರಿಗೂ ಹಾಗೂ ಹುಲಜಂತಿಯ ನಮ್ಮ ಅಜ್ಜ mahalingaraya ಅಜ್ಜರಿಗೂ ಕರೆದು ಎರಿಕೆಯನ್ನ ಮಾಡಿ ದೇವರ ಕೇಳ್ತಾರ, ಹೇಳಿಕೆ ಕೇಳ್ತಾರಂತ. ಅವಾಗ ನಾಗಠಾಣದ ಪೂಜಪ್ಪ ಮುತ್ತೆಯವರು, ಹುಲಜಂತಿಯ mahalingaraya ಮುತ್ತೆಯವರು ಹೇಳ್ತಾರ, ಹುಣ್ಣೂರ ಹುಲಜಂತಿ ನಾಗಠಾಣ ಲೋಣಿ 11 ಅಮಾಸಿ ನೀನು ನಡ್ಕೊಂಡು ಹೋಗಿ ಸೇವಾ ಮಾಡು, ನಾಡಿನೊಳಗ ಹೆಸರು ಮಾಡುವಂತ ಮಗ ನಿನ್ನ ಹೊಟ್ಟಿಯೊಳಗೆ ಹುಟ್ಟಿ ಬರ್ತಾನ ಅಂತೇಳಿ ಹುಲಜಂತಿ ಅವರು ಮತ್ತು ನಾಗಠಾಣದವ್ರು ಹೇಳಿಕೆ ಮಾಡಿದ್ರು. ಅದೇ ರೀತಿಯಾಗಿ ಮಾಳಪ್ಪ ಮುತ್ತೆಯವರು ಹಾಗೂ ಕಾಶಿ ಗಂಗಾವಾಯಿಯವರು 11 ಅಮಾಸಿ ಹುಲಜಂತಿ ನಾಗಠಾಣ ಲೋಣಿಗೆ ಅಮಾವಾಸ್ಯೆ ಮಾಡ್ತಿದ್ರು. 9 ಅಮಾವಾಸ್ಯೆ ಪೂರ್ಣಗೊಂಡಿತ್ತು. ಅಷ್ಟರ ಒಳಗಾಗಿ ಈ ಚಂದ್ರಜ್ಯೋತಿ ಅಜ್ಜನವರು ಜನ್ಮವಾಗಿತ್ತು. ಚಂದ್ರಜ್ಯೋತಿ ಅಜ್ಜರ ಜನ್ಮ ಯಾವ ರೀತಿಯಾಗಿತ್ತು ಅಂತಂದ್ರೆ ಜಗತ್ತಿನೊಳಗೆ ಅಚ್ಚರಿದಾಯಕವಾಗಿರತಕ್ಕಂಥ ಜನ್ಮ. 60 ವಯಸ್ಸಿಗೆ ತಂದೆಯವರಿಗಾಗಿತ್ತು, 55 ವಯಸ್ಸು ಅವ್ರ ತಾಯಿಯವರಿಗಾಗಿತ್ತು. ಆ ಸಮಯದೊಳಗೆ ಹುಟ್ಟಿರ್ತಕ್ಕಂಥ ಜ್ಯೋತಿ ಸಾಮಾನ್ಯವಾಗಿರ್ತಕ್ಕಂಥ ಜ್ಯೋತಿ ಅಲ್ಲ, ಜಗತ್ತಿಗೆ ಜ್ಞಾನದ ಜ್ಯೋತಿಯನ್ನ ಬೆಳಗುವಂತ ಜ್ಯೋತಿ ಅದು ನಮ್ಮ ಚಂದ್ರ ಜ್ಯೋತಿ ಅಜ್ಜನವರು ಹುಟ್ಟಿರ್ತಕ್ಕಂಥ ಕ್ಷಣ. ಆ ರೀತಿಯಾಗಿ ಅವರ ಹೇಳಿಕೆ ಯಾವ ರೀತಿಯಾಗಿ ಸತ್ಯವಾಯಿತೋ ಅದೇ ರೀತಿಯಾಗಿ ಚಂದ್ರಜ್ಯೋತಿ ಅಜ್ಜನವರು ಬಂದು ಬೇಡಿಕೊಂಡಿರ್ತಕ್ಕಂಥ ಪ್ರತಿ ಭಕ್ತರಿಗೆ ಭಾಗ್ಯವನ್ನ ಕರುಣಿಸುತ್ತಾ ಬಂದರು. ಅದೇ ರೀತಿಯಾಗಿ ನಿರಂತರವಾಗಿ ಲಗಮಾದೇವಿಯ ಮೇಲೆ ಶ್ರದ್ಧಾಪೂರ್ವಕ ಭಕ್ತಿಯನ್ನಿಟ್ಟು ನಾಡಿನೊಳಗೆ ಹೇಳಿಕೆಯನ್ನ ಮಾಡಿ ನೀರ ದೀಪ ಹಚ್ಚಿ ಲಗಮಾದೇವಿ ಕೀರ್ತಿಯನ್ನ ಮುಗಿಲಿಗೆ ಮುಟ್ಟಿಸಿರ್ತಕ್ಕಂಥವ್ರು ಅದೇ ಚಂದ್ರಜ್ಯೋತಿ ಅಜ್ಜನವರು ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಗಾಢವಾಗಿರ್ತಕ್ಕಂಥದ್ದು. ಅವಾಗ ನಮ್ಮ ತಂದೆಯವರವರ, ನಮ್ಮ ಅಜ್ಜನವರು ಹಾಗೂ ನಾಗಠಾಣದ ಪೂಜಾರಿ ಅವರು ಅವರು ಹುಟ್ಟುವಂತ ಸಂದರ್ಭದೊಳಗೆ ಹೇಳಿಕೆ ಮಾಡಿದ್ರು. ಆದ್ರೆ ನಾನು ಹುಟ್ಟುವಂತ ಸಂದರ್ಭದೊಳಗ ಇದ ಚಂದ್ರಜ್ಯೋತಿ ಅಜ್ಜನವರು ಹೇಳಿಕೆ ಮಾಡಿದ್ರಂತ. ಹುಲಜಂತಿಯ ಹಿರೇಮಠದ ಗೂಳಿ ಹುಟ್ಟಿ ಬರೋದೈತಿ, ನಾನು ಹುಟ್ಟುವ ಸಮಯ ಹುಟ್ಟುವ ತಿಂಗಳು ಮುಂಚಿತವಾಗಿ ಹೇಳಿರ್ತಕ್ಕಂಥ ಪವಾಡ ಪುರುಷರು ಯಾವ್ದಾದ್ರಿದ್ರೆ ಅದು ಚಂದ್ರಜ್ಯೋತಿ ಅಜ್ಜ ಅನ್ನುವಂತಹದ್ದು ಇಡೀ ಜಗತ್ತಿನೊಳಗ ವಿಶೇಷವಾಗಿರ್ತಕ್ಕಂಥ ಚಂದ್ರಜ್ಯೋತಿ ಅಜ್ಜನವರು. ಅವರ ಆಶೀರ್ವಾದ, ಅವರ ಶ್ರೀರಕ್ಷೆ ಈ ನಾಡಿನ ಎಲ್ಲ ಜನರ ಮೇಲೆ ನಿರಂತರವಾಗಿ ಇರಲಿ. ಲಗಮಾದೇವಿ ಸಾಮಾನ್ಯವಾಗಿರ್ತಕ್ಕಂಥ ಶರಣರಲ್ಲ. ಇವತ್ತು ನಮ್ಮ ಕುರಿ ಒಳಗೊಂದು ನಾಯಿ ಹೊಕ್ಕು ಅಂದ್ರೆ ಕುರಿ ಎಲ್ಲ ಓಡಿ ಹೋಗಿಬಿಡ್ತಾವ. ಆ ಕುರಿ ಓಡಿ ಹೋದು ಅಂದ್ರೆ ಆ ಕುರಿಗಳನ್ನ ಗೋಳೆ ಮಾಡ್ಬೇಕು, ಹಿಡಿದು ಇಟ್ಕೋಬೇಕಾಗಿತ್ತಂದ್ರ ನಾವ್ ಎಷ್ಟು ಕಷ್ಟ ಪಡ್ತೀವಿ ಅಂತಂದ್ರೆ ಕುರಿ ಕಾಯುವಂತವ್ರಿಗೆ ಗೊತ್ತಿರ್ತದ. ಆದ್ರ ಜಗನ್ಮಾತೆ ಅವತಾರ ಪುರುಷಳಾಗಿರ್ತಕ್ಕಂಥ ಲಗಮಾದೇವಿ ಯಾವ ತ್ವಾಳನ್ನ ಕುರಿಗೆ ಮಾರಕವಾಗಿರ್ತಕ್ಕಂಥದಂತ ಕೇಳ್ತೀವಲ್ಲ, ತ್ವಾಳ ಆಗಿರ್ತಕ್ಕಂಥದ್ದು ಕುರಿಗಳನ್ನ ತಿನ್ಬೇಕಂತ ಹಪಹಪಿಸ್ತಿರ್ತದಲ್ಲ, ಅದೇ ತ್ವಾಳಿನಿಂದ ಕುರಿಯನ್ನ ಕಾಯಿಸಿ ಪವಾಡ ಮಾಡಿರ್ತಕ್ಕಂಥವಳು ಅದು ನಮ್ಮೂರ ಲಗಮಾದೇವಿ ಅನ್ನಂತ ಹೆಮ್ಮೆ ನಮ್ಮೆಲ್ಲರ ಮನಸ್ಸೊಳಗೆ ಅತ್ಯಂತ ಗಾಢವಾಗಿರ್ತಕ್ಕಂಥದ್ದು. ಇವತ್ತಿನ ದಿನ ಆದಿಲ್ ಶಾಹಿರ ಅಧಿಕಾರದ ಅವಧಿ ಒಳಗ ವಿಜಯಪುರದ ಪಟ್ಟಣದೊಳಗ ಆದಿಲ್ ಶಾಹಿಯ ಹೂವಿನ ಭಾಗವನ್ನ ಲಗಮಾದೇವಿಯ ಕುರಿಗಳು ಮೈದು ಬಿಟ್ಟಿದ್ದು ಅಂತ. 8 ವರ್ಷದ ಬಾಲಯತಿಯಾಗಿರ್ತಕ್ಕಂಥ ಲಗಮಾದೇವಿ ಕುರಿಗಳನ್ನ ಕಾಯ್ಕೊಂತ ಅಪ್ಪನ ಜೊತೆಗೆ ಬರ್ತಿದ್ದಳು. ಆದಿಲ್ ಶಾಹಿ ರಾಜಮನೆತನ ದೊಡ್ಡ ವಾಡೆ ಒಳಗಿರ್ತಕ್ಕಂಥ ಹೂವಿನ ಬಾಗೆಲ್ಲ ಮೈದು ಬಿಟ್ಟಿದ್ದು. ಅವಾಗ ಲಗಮಾದೇವಿ ತಂದೆಯವರಂತಾರ, ಈ ಹೂವಿನ ಬಾಗೆಲ್ಲ ಕುರಿಗಳು ಮೈದು ಬಿಟ್ಟಾವು, ಆದಿಲ್ ಶಾಹಿ ನಮಗೆ ಯಾವ ಶಿಕ್ಷೆ ಕೊಡ್ತಾನ, ನಮಗೆ ಯಾವ ರೀತಿಯಾಗಿ ಟಾರ್ಚರ್ ಕೊಡ್ತಾನ ಅಂತೇಳಿ ಅವ್ರ ತಂದೆಯವರು ಬಹಳ ಮನಸ್ಸಿನೊಳಗೆ ನೋವು ಪಡ್ತಿದ್ರಂತ. ಅವಾಗ ತಾಯಿ ಲಗಮಾದೇವಿ 8 ವರ್ಷ ಒಳಗಿರ್ತಕ್ಕಂಥವಳು ಹೇಳ್ತಾಳ, ತಂದೆ ಯಾಕೆ ಇಷ್ಟೊಂದು ಮನಸ್ಸಿನೊಳಗ ಕೊರಗಾಕತ್ತಿ, ಏನಾಗೈತೆ ಅಂತ ಕೇಳಿದಾಗ ತಂದೆ ಹೇಳ್ತಾನ, ಈ ನಾಡಿನ ದೊರೆ ಆಗಿರತಕ್ಕಂಥ ಆದಿಲ್ ಶಾಹಿನ ಹೂವಿನ ಭಾಗವನ್ನ ಕುರಿಗಳೆಲ್ಲ ಮೈದು ಬಿಟ್ಟಾವು, ಇದು ಏನರೇ ರಾಜ ಆದಿಲ್ ಶಾಹಿ ಗೊತ್ತಾಯ್ತಂದ್ರ ನಮ್ಮನ್ನು ಉಳ್ಸಂಗಿಲ್ಲ ತಾಯಿ, ಹೆಂಗ ಮಾಡ್ಲಿ ಅಂತ ಕೇಳಿದಾಗ ಬಾಲ್ಯದೊಳಗಿರ್ತಕ್ಕಂಥ ಲಗಮಾದೇವಿ ಹೇಳಿಕೆಯನ್ನ ಮಾಡ್ತಾಳ, ಪವಾಡವನ್ನ ಮಾಡ್ತಾಳ. ನೀನು ದರ್ಗಾದ ಸಾಹೇಬರಿಗೆ ಹೋಗಿ ನೀನು ಬೇಡ್ಕೋ, ನಾನು ಹೇಳ್ದಂಗೆ ಬೇಡ್ಕೋ, ನಿನಗೇನಾರೇ ಕೂದಲ ಕೊಂಕಾಯ್ತಂದ್ರ ಇವತ್ತು ನಾನು ಗ್ಯಾರಂಟಿ ಇರ್ತೀನಿ ಅಂತ ತಿಳ್ಕೊಂಡು ಬಾಲ್ಯ 8 ವರ್ಷದೊಳಗಿರುವಾಗ ತಂದೆಗೆ ಹೇಳಿಕೆ ಮಾಡ್ತಾಳಂತ. ಅದೇ ಕ್ಷಣದೊಳಗ ಜೋರಾಗಿ ಮಳಿ ಬಂದು ಆದಿಲ್ ಶಾಹಿನ ಆ ಹೂವಿನ ಬಾಗೆಲ್ಲ ನೀರಿನೊಳಗ ಮುಳುಗಿ ಹೋಗಿಬಿಡ್ತದ. ಆ ಕುರಿ ಮೈದಿರ್ತಕ್ಕಂಥ ಅದು ಆದಿಲ್ ಶಾಹಿಗೂ ಗೊತ್ತಾಗಂಗಿಲ್ಲ, ಇನ್ಯಾರಿಗೂ ಕೂಡ ಗೊತ್ತಾಗುದಿಲ್ಲ ಅನ್ನುವಂಥದನ್ನ ಆ ಚಿಕ್ಕ ವಯಸ್ಸಿನೊಳಗ ಪವಾಡ ಮಾಡಿರ್ತಕ್ಕಂಥವಳು ಈ ಲಗಮಾದೇವಿ ಅನ್ನೋಂಥದನ್ನ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ನಾಡಿನೊಳಗ ಯಾವಾಗ ಅಧರ್ಮ ಹುಟ್ಟತೈತಿ, ಯಾವಾಗ ಧರ್ಮದ ಕಾರ್ಯಗಳನ್ನ ನಾಶ ಮಾಡ್ಲಕ್ ಬರ್ತಾರಲ್ಲ, ಆ ಧರ್ಮದ ಕಾರ್ಯವನ್ನ ನಾಶ ಮಾಡುವಂತವ್ರನ್ನ ಸಂಹಾರ ಮಾಡಿ ಈ ಜಗತ್ತಿನೊಳಗ ಎಲ್ಲಿ ಅಧರ್ಮ ಆಗ್ತದ, ಎಲ್ಲಿ ಅನ್ಯಾಯ ಆಗ್ತದ ಅಂತ ಒಂದು ಕ್ಷಣದೊಳಗ ಯದಾ ಯದಾಯು ಧರ್ಮಸ್ಯ ಅನ್ನುವಂಗ ಧರ್ಮವನ್ನ ಸ್ಥಾಪನೆ ಮಾಡಬೇಕು, ಧರ್ಮವನ್ನ ಉಳಿಸಬೇಕಂತೇಳಿ ಲಗಮಾದೇವಿ ಜನ್ಮವನ್ನ ಎತ್ತಿ ಬಂದು ಈ ನಾಡಿನ ಎಲ್ಲ ಭಕ್ತರನ್ನ ಸಲುವಂತ ಶಕ್ತಿಯಾಗಿ ನಿಮ್ಮೂರೊಳಗ ನಿರಂತರ ಜ್ಯೋತಿಯಾಗಿ ತಾಯಿ ಬೆಳಗ್ಲಿಕ್ಕತ್ತಿದ್ದಾಳ. ಅದೇ ದಾರಿ ಒಳಗ ನಡೆದಿರತಕ್ಕಂತ ಚಂದ್ರಜ್ಯೋತಿ ಅಜ್ಜನವರು, ಅದೇ ವಂಶಸ್ಥರಾಗಿರತಕ್ಕಂಥ ಚಂದ್ರಜ್ಯೋತಿ ಅಜ್ಜನವರು ಕೂಡ ಈ ಭಾಗದೊಳಗ ಅನೇಕ ಪವಾಡಗಳನ್ನ ಮಾಡಿ ಯಾರು ಮಕ್ಕಳಿಲ್ಲ ಅಂತೇಳಿ ಬೇಡ್ಕೊಂತಾರ ಅವರಿಗೆ ಮಕ್ಕಳದ ಭಾಗ್ಯವನ್ನ ಕೊಟ್ಟಿರ್ತಕ್ಕಂಥವ್ರು, ಯಾರಿಗೆ ಸಿರಿತನ ಸಂಪತ್ತು ಬೇಕಾಗಿರ್ತದ ಆ ಚಂದ್ರಜ್ಯೋತಿ ಅಜ್ಜನ ಕಾಲ ಹಿಡಿದಾಗ ಅವರೆಲ್ಲರೂ ಕೂಡ ಉದ್ಧಾರ ಆಗಿರ್ತಕ್ಕಂಥ ಉದಾಹರಣೆಗಳನ್ನ ನಾವೆಲ್ಲರೂ ಕೂಡ ನಿರಂತರವಾಗಿ ಕೇಳ್ಕೊಂಡು ಬಂದಿದ್ದೀವಿ. ಈ ನಾಡಿನ ಎಲ್ಲ ಜನರಿಗೂ ಆ ಚಂದ್ರಜ್ಯೋತಿ ಅಜ್ಜನ ಶಕ್ತಿ, ಆ ಲಗಮಾದೇವಿ ಆಶೀರ್ವಾದ ನಿರಂತರವಾಗಿ ಸರ್ವರ ಮ್ಯಾಗಿರ್ಲಿ ಅಂತೇಳಿ ಭಕ್ತಿಯಿಂದ ಹಾರೈಸಿ ಈ ನಾಡು ಉಜ್ವಲವಾಗಬೇಕು, ಈ ಬಾಳು ಬೆಳಗಬೇಕಾಗಿತ್ತಂದ್ರ ನಮ್ಮೆಲ್ಲರ ಸೇವಾ ಆ ಚಂದ್ರಜ್ಯೋತಿ ಅಜ್ಜ ಹಾಗೂ ಲಗಮಾದೇವಿಯ ಭಕ್ತಿಗೆ ನಾವು ನಿರಂತರವಾಗಿ ಪಾತ್ರಗೊಳ್ಬೇಕು. ಇವತ್ತು ದೇವಸ್ಥಾನ ಕಟ್ಟಿದ್ದೀವಿ, ಇವತ್ತೊಂದು ದಿನ ಉದ್ಘಾಟನೆ ಮಾಡಿ ಇವತ್ತೊಂದು ದಿನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಹೋಗುವಂತದಲ್ಲ, ನಿರಂತರವಾಗಿ ರವಿವಾರಕ್ಕೊಮ್ಮಾದ್ರೂ ಅಮಾವಾಸ್ಯೆಗೊಮ್ಮಾದ್ರೂ ಬಂದು ಚಂದ್ರಜ್ಯೋತಿ ಅಜ್ಜ ಹಾಗೂ ಲಗಮಾದೇವಿಯ ಆಸ್ಥಾನದೊಳಗೆ ಬಂದು ನಮಗ ಬಂದಿರತಕ್ಕಂಥ ಕಷ್ಟವನ್ನ ಬಯಲು ಮಾಡೋ ಭಗವಂತ ಅಂತ ಬೇಡ್ಕೊಂಡು ಇವತ್ತಂದ್ರ ನಮಗ ಬಂದಿರತಕ್ಕಂಥ ಕಂಟಕ ಬಯಲು ಮಾಡುವಂತ ಶಕ್ತಿ ಆ ಲಗಮಾದೇವಿ ಹಾಗೂ ಚಂದ್ರಜ್ಯೋತಿ ಅಜ್ಜನೊಳಗೆ ಐತೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಇವತ್ತು ಹಾಲು ಅನ್ನುವಂತಹದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಹಾಲು, ಅದ ಹಾಲಿನೊಳಗೆ ಹುಟ್ಟಿರ್ತಕ್ಕಂಥ ತುಪ್ಪ ಕೂಡ ಅತ್ಯಂತ ವಿಭಿನ್ನವಾಗಿರ್ತಕ್ಕಂಥದ್ದು. ನಮ್ಮ ನಿಮ್ಮೆಲ್ಲರಂಗ ಸಾಮಾನ್ಯದಂತೆ ಜನ್ಮ ತಾಳಿ ಬಂದಿರತಕ್ಕಂಥ ಚಂದ್ರಜ್ಯೋತಿ ಅಜ್ಜನವರು ಇವತ್ತು ತುಪ್ಪದ ರೀತಿ ಒಳಗೆ ಬೆಳಗ್ಲಿಕ್ಕತ್ತಿದ್ದಾರೆ. ಯಾವ ರೀತಿಯಾಗಿ ತುಪ್ಪದ ರೀತಿ ಬೆಳಗ್ಲಿಕ್ಕತ್ತಿದ್ದಾರೆ ಅಂತಂದ್ರ ಚಂದ್ರಜ್ಯೋತಿ ಅಜ್ಜನವರಿಗೆ ಲಗಮಾದೇವಿ ಅನ್ನುವಂತ ಶಕ್ತಿ ಹೆಪ್ಪಿನ ರೀತಿ ಒಳಗ ಒಂದು ಆಶೀರ್ವಾದ ಆಗ್ತದ. ಅವರು ಹೆಪ್ಪನ್ನ ಪಡ್ಕೊಂಡು ಈ ಪವಾಡಗಳು ಹೊಂದಿತ್ತು ಬಹಳ ನಿರಂತರವಾಗಿ ಬೆಳಗುವಂತಹ ಪವಾಡ ಪುರುಷರು. ಇದೇ ಕಪ್ಪನಹಳ್ಳಿಯ ಬಗಲಿಯವರ ಮನೆತನದೊಳಗ ಹೊಲದೊಳಗ ನೇಗಿಲ ಹೊಡೆಯುವಾಗ ಎತ್ತು ಸತ್ತು ಬಿದ್ದಿತ್ತಂತ. ಎತ್ತು ಸತ್ತೈತಿ, ಆ ಎತ್ತಿನ ಅಂತಿಮ ಸಂಸ್ಕಾರವನ್ನ ಮಾಡಬೇಕಂತೇಳಿ ಬಗಲಿಯವರ ಮನೆತನದವರು ಎಲ್ಲಾ ಜನರು ಹಿರಿಯರು ಕೂಡ್ಕೊಂಡು ಆ ಎತ್ತನ್ನ ಮುಚ್ಚೋದಕ್ಕೋಸ್ಕರವಾಗಿ ಒಂದು ತೆಗ್ಗನ್ನ ತೆಗೆದಿದ್ರಂತ. ಅವಾಗ 8 ವರ್ಷದೊಳಗಿರ್ತಕ್ಕಂಥ ಲಗಮಾದೇವಿ ಅವರ ತಂದೆಯರಿಗೆ ಹೇಳ್ತಾಳಂತ, ಅಪ್ಪ ಆ ಎತ್ತನ್ನ ಏನ್ ಮಾಡ್ಲಿಕ್ಕತ್ತಿದ್ದಾರ ಅಂತೇಳಿ ತಾಯಿ ಲಗಮಾದೇವಿ ಕೇಳ್ತಾಳ. ಅವಾಗ ಅವ್ರ ತಂದೆಯವ್ರು ಹೇಳ್ತಾರ, ಎತ್ತು ಸತ್ತು ಹೋಗೈತವ, ಅದಕ್ಕಾಗಿ ಅದನ್ನ ಮುಚ್ಚಲಕತ್ತಾರ ಅಂತ ಲಗಮಾದೇವಿಯವರಿಗೆ ಅವ್ರ ತಂದೆಯವ್ರು ಹೇಳ್ತಾರ. ಅವಾಗ ಸಣ್ಣ ವಯಸ್ಸಿನೊಳಗಿರ್ತಕ್ಕಂಥ ದೇವಿ ಲಗಮಾದೇವಿ ಹೇಳ್ತಾಳೆ, ಆ ಎತ್ತ ಸತ್ತಿಲ್ಲಪ್ಪ, ಅದನ್ನು ಮುಚ್ಚಬೇಡ ಅಂತ ನೀನು ಹೋಗಿ ಹೇಳವರಿಗೆ ಅಂತ ಹೇಳದ್ರಂತ.
ಅವಾಗ ಅದು ಎಲ್ಲಾ ಸತ್ತೈತವ, ಅವರು ಮುಚ್ಚಲಾಕತ್ತಾರ, ನಾನು ಬ್ಯಾಡ ಅಂತ ಹೇಳಿದೆ ಅಂದ್ರೆ ನನ್ನ ಹುಚ್ಚು ಅಂತ ತಿಳ್ಕೊತಾರ, ಇದೆಲ್ಲ ನಡೆಯುವಂಥದ್ದೆಲ್ಲ ನಡೆಯವ ಅಂತ ಹೇಳಿದಾಗ, ಇಲ್ಲಪ್ಪ ಹೋಗಿ ನೀ ಹೇಳು ಅದು ಸತ್ತಿಲ್ಲ ಅಂತ ಹೇಳಿದಾಗ ಆ ತಾಯಿ ಲಗಮಾದೇವಿ ಮಾತನ್ನ ಕೇಳಿ ಅವರ ತಂದೆಯವರು ಹೋಗಿ ಆ ಎಲ್ಲ ಬಗಲಿಯವರ ಮನೆತನದ ಜಮೀನಿಗೆ ಹೋಗಿ ಹೇಳ್ತಾರ, ಲಗಮಾದೇವಿ ಈ ಎತ್ತ ಸತ್ತಿಲ್ಲ ಅಂತ ಹೇಳತ್ತಾರ, ನೀವು ಮುಚ್ಚಬೇಡ್ರಿ ಅಂತ ಹೇಳಿದ್ರಂತ. ಅವಾಗ ಊರಾನವರೆಲ್ಲ ನಗ್ತಾರ, ಎತ್ತ ಸತ್ತು ಎಷ್ಟೋ ಹೊತ್ತಾಯ್ತು ಶಟದ ಬಿದ್ದದ, ಇದು ಸತ್ತಿಲ್ಲ ಅಂತೆಲ್ಲ ಹೆಂಗ್ ಹುಚ್ಚದೀನಿ ಅಂತೇಳಿ ಲಗಮಾದೇವಿ ತಂದೆಯವರಿಗೆ ಎಲ್ಲಾರು ಕೇಳ್ತಿದ್ರಂತ. ಅವಾಗ ಲಗಮಾದೇವಿ ಬಂದು ಭಂಡಾರ ಹೊಡೆದು ಎತ್ತಿನ ಹಣಿ ಮ್ಯಾಗ ಕೈ ಸವರದಾಗ ಸತ್ತು ಹೋಗಿರತಕ್ಕಂಥ ಎತ್ತನ್ನ ಮತ್ತೆ ಬದುಕಿಸಿರ್ತಕ್ಕಂಥವಳು ನನ್ನ ಲಗಮಾದೇವಿ ಅನ್ನೋಂಥದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ನಾಡಿನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಆ ಜಗನ್ಮಾತೆ ನಮ್ಮೆಲ್ಲರಿಗೂ ಕೂಡ ನಿತ್ಯವೂ ಬಾಳನ್ನ ಬೆಳಗುವಂತ ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು ಇವತ್ತಿನ ದಿನ ಹೆಗಡಿಹಾಳದ ಧರ್ಮ ವೇದಿಕೆ ಈ ಭಾಗದ ಧರ್ಮವನ್ನ ನೀಡುವಂತ ವೇದಿಕೆ ಆಗ್ಲಿ, ಈ ಭಾಗದೊಳಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ನೀಡುವಂತ ವೇದಿಕೆ ಆಗ್ಲಿ ಅಂತ ನಾನು ಕೇಳ್ತೀನಿ. ಸಂಸ್ಕಾರವನ್ನ ನೀಡುವಂತ ವೇದಿಕೆ ಇದು ಯಾಕೆ ಆಗ್ಬೇಕಾಗಿದೆ ಅಂತಂದ್ರ, ಎಲ್ಲ ವಿದ್ಯಾಸಂಸ್ಥೆಗಳು ಕೂಡ ನಿರಂತರವಾಗಿ ಶಿಕ್ಷಣವನ್ನ ಕೊಡ್ಲಿಕ್ಕತ್ತಿದ್ದಾವು. ಎಲ್ಲರಿಗೂ ಸರ್ಕಾರಿ ಹುದ್ದೆಗಳು ಹಿಡ್ಕೊಂಡು ಎಲ್ಲರಿಗೂ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನ ಕೊಡ್ಲಿಕ್ಕತ್ತಿದ್ದವು. ಆದ್ರೆ ಸಂಸ್ಕಾರವನ್ನ ಯಾರು ನಾವು ಕೊಡ್ಲಾಕತ್ತಿಲ್ಲ. ಸಂಸ್ಕಾರವನ್ನ ಕೊಡುವಂತ ಕಾಯಕ, ಸಂಸ್ಕಾರವನ್ನ ಕಲಿಸುವಂತ ಕಾಯಕ ಎಲ್ಲ ಮಠಮಾನ್ಯಗಳು ದೇವಸ್ಥಾನದ ಕರ್ತವ್ಯವಾಗಿರತಕ್ಕಂಥದ್ದು. ಎಂತ ಸಂಸ್ಕಾರ ಬೇಕಾಗಿದೆ ಅಂತಂದ್ರೆ ಒಂದು ಸಣ್ಣ ಕಥೆಯನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಒಂದು ಮನೆತನ ಇತ್ತು. ಎಂತ ಮನೆತನ ಇತ್ತಂದ್ರ ಗಂಡ ಹೆಂಡತಿ ಮಕ್ಕಳು ಇದ್ರು. ಸಂಸ್ಕಾರ ಇರ್ತಕ್ಕಂಥ ಕುಟುಂಬ, ಸಂಸ್ಕಾರ ಅನ್ನುವಂಥದ್ದು ಗೊತ್ತಾ ಇರಲಿಲ್ಲ. ನಿರಂತರವಾಗಿ ಜಗಳ ಮಾಡ್ತಿದ್ರು. ಬಡತನ ಕಿತ್ತು ತಿನ್ನುವಂತ ಬಡತನ ಇತ್ತು. ಅವಾಗ ಕೈಲಾಸದೊಳಗಿರ್ತಕ್ಕಂಥ ಶಿವ ಪಾರ್ವತಿಯರಂತಾರ, ಆ ಕುಟುಂಬಕ್ಕೆ ಎಷ್ಟು ತೊಂದರೆ ಐತಿ, ಬಡತನದಿಂದ ಬಡದಾಡ್ಲಿಕ್ಕತ್ತಿದ್ದಾರ, ನಿರಂತರವಾಗಿ ಕುಟುಂಬದೊಳಗೆ ಜಗಳ ಬರ್ಲಾಕತ್ತಾವು, ಅದನ್ನ ತಡಿಬೇಕಾಗಿತ್ತಂದ್ರ ನಾವು ಹೋಗಿ ಅವ್ರಿಗೆ ಆಶೀರ್ವಾದ ಮಾಡಿ ಒಂದು 3 ವರ ಕೊಟ್ಟು ಬರೋಣ ಅಂತ ಪಾರ್ವತಿ ಹೇಳ್ತಾಳಂತ. ಅವಾಗ ಪರಮಾತ್ಮ ಹೇಳ್ತಾನ, ಜಗನ್ಮಾತಿ ನಾನು ವರ ಕೊಡ್ತೀನಿ ಬ್ಯಾಡಂತೇನಲ್ಲ, ಆದ್ರ ಸಂಸ್ಕಾರ ಇಲ್ದೇ ಇರ್ತಕ್ಕಂಥವ್ರು ಯಾವ ವರ ಕೊಟ್ಟರು ಅವರಿಗೆ ಪ್ರಯೋಜನ ಇಲ್ಲ ಅಂತ ಭಗವಂತ ಹೇಳ್ತಾನಂತ. ಅವಾಗ ತಾಯಿ ಹಠಕ್ಕೆ ಬಿದ್ದಳು ಪಾರ್ವತಿ, ನೀನು ವರ ಕೊಡ್ಬೇಕಂದ್ರ ಕೊಡೇಬೇಕಂತ ಹೇಳ್ಬಿಟ್ಲು. ಹೆಂಡ್ತಿ ಹಠ ಹಿಡಿದ್ರೆ ಮುಗೀತು, ಪರಮಾತ್ಮ ಅಲ್ಲಿ ನೀವಲ್ಲಿ ಹೋಗೇಬೇಕಾಗ್ತದ. ಹಂಗ ಭಗವಂತ ತಳಗಳು ಬಂದು ಆ ಕುಟುಂಬದ ಮುಂದೆ ನಿಂಡಿರ್ತಾನಂತ. ನೋಡ್ರಿ, ನಿಮ್ಮ ಕುಟುಂಬಕ್ಕೆ ಏನು ತೊಂದರೆ ಬಂದೈತಲ್ಲ, ಇದನ್ನೆಲ್ಲ ಈಡೇರಿಸ್ಲಿಕ್ಕೆ ಬಂದಿದ್ದೀನಿ, ಭಗವಂತ ಬಂದೇನಿ, ನಿಮಗ 3 ವರ ಕೊಡ್ತೀನಿ, ಏನು ಬೇಡ್ತೀರ ಬೇಡ್ರಿ ಅಂತ ಹೇಳ್ಬಿಟ್ಟ.
ಸಂಸ್ಕಾರ ಇರ್ತಕ್ಕಂಥ ಕುಟುಂಬ. ಭಗವಂತ ಬಂದ ಮುಂದೆ ನಿಂತಾನ. ಗಂಡ ಹೆಂಡತಿ ಜಗಳ ಮಾಡ್ಲಕತ್ತಾರ. ಹೆಂಡತಿ ಜುಟ್ಟ ಗಂಡನ ಕೈಯಾಗದ, ಗಂಡನ ಜುಟ್ಟ ಹೆಂಡತಿ ಕೈಯಾಗದ. ಮಕ್ಕಳ ಕುಂತು ನೋಡ್ಲಕತ್ತಾರ. ಭಗವಂತ ಬಂದು ಹೇಳಾಕತ್ತಾನ, ವರ ಕೊಡ್ಲಾಕ್ ಬಂದಿನಂತೇಳಿ. ಸಿಟ್ಟಿನೊಳಗ ಹೆಂಡತಿ ವರ ಕೇಳ್ತಾಳ, ಏನಂತಂದ್ರ ಈ ಒಂದು ಬಾಳ ಆಗೈತಿ, ಇವ ಹಂದಿ ಆಗುವಂಗ ವರ ಕೊಡು ಅಂತ ಹೇಳ್ಬಿಟ್ಲು. ಸಿಟ್ಟಿನೊಳಗ ವರ ಕೊಟ್ಟ ಭಗವಂತ ತಥಾಸ್ತು ಅಂದ ಹಂದಿ ಆಗಿಬಿಟ್ಟಾರ. ಇನ್ನ ಗಂಡಗ ಪಾಳೆ ಬತ್ತು, 3 ವರ ಕೊಡವಿದ್ದೆ, ಒಂದು ವರ ಹೋಯ್ತು, ನಿನಗೂ ಒಂದು ವರ ಕೊಡ್ತೀನಿ, ಏನ್ ವರ ಬೇಕು ಕೇಳತ್ತಂದಾಗ ನನಗ ಹಂದಿ ಆಗಂದಾಳಲ್ಲ, ಅಕ್ಕಿನೂ ಹಂದಿ ಆಗುವಂಗ ವರ ಕೊಡು ಅಂತ ಹೇಳ್ಬಿಟ್ಟ. 2 ವರ ವೇಸ್ಟ್ ಆದವು, ಇನ್ನೊಂದು ಉಳ್ದೈತಿ. ಈಗ ಇಬ್ರು ಹಂದಿ ಆಗ್ಬಿಟ್ರು. ಮಕ್ಳು ಕುಂತ್ಕೊಂಡು ನೋಡ್ಲಿಕ್ಕತ್ತಿದ್ದಾರ. ಮಕ್ಳು ಕೇಳ್ತಾರ, ನಿನ್ನ ತಾಯಿಗೂ ವರ ಕೊಟ್ಟ ಏನೂ ಆಗ್ಲಿಲ್ಲ, ನಿನ್ನ ತಂದೆಗೂ ವರ ಕೊಟ್ಟ ಏನೂ ಆಗ್ಲಿಲ್ಲ, ನಿಮಗೇನು ವರ ಬೇಕು ಕೇಳ್ರಿ ಅಂತಂದಾಗ ಆ ಮಕ್ಳು ಹೇಳ್ತಾರ, ನನ್ನ ತಾಯಿ ತಂದೆ ಮೊದಲು ಹೆಂಗಿದ್ರೆ ಹಂಗ ಮಾಡುವಂಗ ವರ ಕೊಡು ಭಗವಂತ ಅಂತ ಹೇಳ್ಬಿಟ್ರು. ನಮಗ್ ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥದ್ದಾಗಿತ್ತಂದ್ರ, ನಮ್ಮ ಸಂಸ್ಕಾರ ಇರ್ಲಿಲ್ಲ ಅಂದ್ರ ಭಗವಂತ ಬಂದು ವರ ಕೊಟ್ಟರು ನಮಗೆ ಏನೂ ಬದಲು ಮಾಡಕ್ ಆಗಂಗಿಲ್ಲ. ಅದೇ ಒಂದು ಸಂಸ್ಕಾರ ಇರುವಂತ ಒಂದು ಕುಟುಂಬ. ಭಗವಂತ ಹೇಳ್ತಾನ, ವರ ಕೊಡ್ಬೇಕಾಗಿತ್ತಂದ್ರ ಎಂಥವ್ರಿಗೆ ವರ ಕೊಡ್ಬೇಕಂದ್ರ, ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಕುಟುಂಬ ಇತ್ತು, ಕಿತ್ತಿ ತಿನ್ನುವಂತ ಬಡತನ ಇತ್ತು, ನಿತ್ಯವೂ ಕೂಡ ಶಿವನಾಮ ಸ್ಮರಣೆಯನ್ನ ಮಾಡ್ತಿದ್ರು, ಭಗವಂತನ ಆರಾಧನೆ ಮಾಡ್ತಿದ್ರು. ತಮ್ಮ ಹೊಟ್ಟಿಗೆ ಕೂಡ ಸಿಗದೇ ಇದ್ರು ಕೂಡ ಯಾರು ಅತಿಥಿಗಳು ಬರ್ತಾರಲ್ಲ ಅವ್ರಿಗೆ ಕರೆದು ಪರೋಪಕಾರ ಮಾಡುವಂತ ಒಂದು ಕುಟುಂಬ ಇತ್ತು. ಅವ್ರಿಗೆ ಎಂತಿಂತ ಕಷ್ಟ ಇತ್ತಂದ್ರ ಮದುವೆಯಾಗಿ ಹಲವಾರು ವರ್ಷ ಗತಿಸಿ ಹೋಗಿತ್ತು, ಸಂತಾನ ಭಾಗ್ಯ ಇರಲಿಲ್ಲ, ಹೆತ್ತ ತಂದೆ ತಾಯಿಗೆ ಕಣ್ಣಿರ್ಲಿಲ್ಲ, ಬಡತನ ಬಾಳಿತ್ತು. ಭಗವಂತಂತನ ಆ ಕುಟುಂಬಕ್ಕೆ ಹೋಗಿ ನಾನು ವರ ಕೊಟ್ಟು ಬರ್ತೀನಿ, ಬಹಳ ಸಂಸ್ಕಾರ ಉಳ್ಳುವಂತ ಕುಟುಂಬ, ಬಹಳ ಶಿವನಾಮ ಸ್ಮರಣೆ ಮಾಡುವಂತ ಕುಟುಂಬ, ನಿತ್ಯವೂ ಕೂಡ ದೇವರನ್ನ ಆರಾಧಿಸುವಂತ ಕುಟುಂಬ, ಅವ್ರಿಗೆ ಹೋಗಿ ಒಂದ ಒಂದು ವರ ಕೊಟ್ಟು ಬರೋಣ ನಡಿ ಅಂತೇಳಿ ಶಿವಪಾರ್ವತಿಯರ ದರೆಗಿಳಿದು ಬಂದು ಹೇಳ್ತಾರ, ನೋಡು, ನೀವು ಮಾಡುವಂತ ಶಿವಭಕ್ತಿ ನಮಗೆ ಹಿಡಿಸದ, ಒಂದು ವರ ಕೊಡ್ತೀನಿ ನಿಮ್ಗೆ, ಯಾವ ವರ ಬೇಕು ನೀವು ಕೇಳ್ಕೊರಿ ಅಂತ ಹೇಳ್ಬಿಟ್ರು. ನಿತ್ಯವೂ ಕೂಡ ಶಿವನನ್ನ ಭಜನೆ ಮಾಡುವಂತ ಮನೆತನದವ್ರು ಹೇಳ್ತಾರ, ಭಗವಂತ ನೀನು ಬಂದು ಪ್ರತ್ಯಕ್ಷನಾಗಿದ್ದಿ, ನೀನು ವರ ಕೊಡ್ಲಿಕ್ಕತ್ತಿದ್ದಿ, ಯಾವ ವರ ತಗೋಬೇಕಂತ ನನ್ನ ತಿಳಿಯಲಾಗ್ಯದ. ಭಗವಂತ ನೀನು ವರ ಕೊಡೋದೇ ಆಗಿತ್ತಂದ್ರ ನನಗ ಕಿತ್ತು ತಿನ್ನುವಂತ ಬಡತನದ ಸಂತಾನ ಭಾಗ್ಯ ಇಲ್ಲ ಮರಗಲಾಕತ್ತದ, ನನ್ನ ತಂದೆ ತಾಯಿಗೆ ಕಣ್ಣಿಲ್ಲ, ಆದ್ರೆ ಒಂದ ವರ ಕೊಡ್ಲಾಕ್ ಬಂದಿ ಅಂದ್ರ ಒಂದ ವರ ಕೊಡು, ಎಂತ ವರ ಕೊಡು ಅಂತಂದ್ರ ನನ್ನ ಮಗನನ್ನ ಬಂಗಾರದ ತೊಟ್ಟಿಲದೊಳಗ ತೂಗಬೇಕು, ನನ್ನ ತಾಯಿ ತಂದೆ ನೋಡಿ ಅದನ್ನ ಖುಷಿ ಪಡಬೇಕು ಅಂತದು ಒಂದ ವರ ಕೊಡು ಅಂತ ಹೇಳ್ಬಿಟ್ರು. ಒಂದ ಕಲ್ಲೊಳಗ 3 ಹಕ್ಕಿ ಹೊಡೆದ್ರು ಅವರು. ಹೆಂಗಂದ್ರ ಬಂಗಾರದ ತೊಟ್ಲ, ಶ್ರೀಮಂತಿಕೆ ಬತ್ತು, ಮಕ್ಕಳೆಲ್ಲ ಕೂಸ ತೊಟ್ಟಲ್ದಾಗ ಆಡ್ಬೇಕು, ತಂದೆ ತಾಯಿಗೆ ಕಣ್ಣಿಲ್ಲ, ಅದನ್ನ ನೋಡಿ ಖುಷಿ ಪಡ್ಬೇಕಂತ ಹೇಳಿದ್ರಲ್ಲ. ಸಂಸ್ಕಾರ ಇತ್ತಂದ್ರ ಭಗವಂತ ಬಂದು ಒಂದ ವರ ಕೊಟ್ಟರು 1000 ವರವಾಗಿ ಕರುಣಿಸುವಂತ ಸೌಭಾಗ್ಯ ನಮ್ಮೆಲ್ಲರೊಳಗೆ ಇರ್ತದ. ದಯಮಾಡಿ ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಕಲಿಸಿಕೊಡೋಣ. ಈ ಭಾಗದೊಳಗೆ ಜಗತ್ತಿನೊಳಗೆ ಭಾರತವನ್ನ ಆರಾಧಿಸ್ತಾರ, ಪ್ರೀತಿಸ್ತಾರ, ಗೌರವಿಸ್ತಾರ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಭಾರತ ದೇಶದ ಸನಾತನ ಧರ್ಮದ ಶಕ್ತಿ. ಇವತ್ತು ಸಂಸ್ಕಾರ ಅನ್ನುವಂಥದ್ದನ್ನ ಜಗತ್ತಿನೊಳಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ದೇ ಆಗಿತ್ತಂದ್ರ ನಮ್ಮ ಮಕ್ಕಳು ಯಾವತ್ತಿಗೂ ಕೆಟ್ಟ ದಾರಿಯನ್ನು ಹಿಡಿಯೋದಿಲ್ಲ. ಎಷ್ಟೇ ಶಿಕ್ಷಣವನ್ನು ಕೊಟ್ರೆ ನಾಳೆ ಒಂದಿನ ನಿಮ್ಮನ್ನು ಬಿಟ್ಟು ಹೋಗಿ ಮತ್ತೊಂದು ದೇಶದೊಳಗೆ ಬೆಳಿಬೋದು. ಆದ್ರೆ ನೀವು ಸಂಸ್ಕಾರ ಕೊಟ್ಟಿದ್ದೇ ಆಗಿತ್ತಂದ್ರೆ ನಿಮ್ಮನ್ನು ಹಿಡ್ಕೊಂಡು ನಿಮ್ಮಂತ 100 ಕುಟುಂಬವನ್ನ ಸಲುವಂತ ಶಕ್ತಿ ನಮ್ಮ ಮಕ್ಕಳು ಆಗ್ತಾರ ಅನ್ನುವಂಥದನ್ನ ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರಿಗೂ ಕೂಡ, ಯಾಕಂದ್ರೆ ಆಗ್ಲೇ ಪರಮ ಪೂಜ್ಯರು ಹೇಳ್ತಿದ್ರು, ಈ ಊರಿನ ಋಣ ಐತಿ. ನಾನು ಮೈಕ್ ಬಂದಾದಾಗ ಹೇಳ್ದೆ, ಅಜ್ಜರ ಇನ್ನು ಸಾಕ್ರಿ ಬಾಳ ಐತೆ ಅನಸ್ತದ ಅಂತಂದೆ. ಈ ಊರಿನ ಋಣ ಐತಿಪ್ಪ, ಈ ಊರೊಳಗೆ ಹುಟ್ಟಿ ಅಂತಂದ್ರ ಈ ಊರಿನ ಋಣ ಮುಟ್ಟಿಸ್ನಿ ಅಂತ ಹೇಳಿದ್ರು. ಈ ಊರಿನ ಋಣ ಈ ಜನ್ಮ ಅಲ್ಲ, ಇನ್ನು 10 ಜನ್ಮ ಎತ್ತು ಬಂದ್ರು ಈ ಊರಿನ ಋಣ ಮುಟ್ಸಕ್ ಆಗಂಗಿಲ್ಲ ನಾನು. ಯಾಕಂದ್ರ ನನ್ನ ತಾಯಿ ಹೆತ್ತ ತಾಯಿ ಅಲ್ಲೇ ಹೋದ್ರು ಕೂಡ ಹೆತ್ತ ತಾಯಿಕ್ಕಿಂತಲೂ ಹೆಚ್ಚಾಗಿ ಇವತ್ತು ನನ್ನನ್ನು ಸಾಕಿ ಸಲುಹಿ ದೊಡ್ಡವನನ್ನಾಗಿ ಮಾಡಿ ಅಂಗೈಯೊಳಗೆ ಹಿಡಿದು ಬೆಳೆಸಿ ನನಗೆ ಸಂಸ್ಕಾರ ಕೊಟ್ಟು ಜಗತ್ತಿನೊಳಗೆ ನಾನು ಏನಾರ ತಿರುಗಬೇಕಾಗಿತ್ತಂದ್ರ ಆ ಭಗವಂತನ ಶಕ್ತಿ ಆಶೀರ್ವಾದ ನನಗಾಗಬೇಕಾಗಿತ್ತಂದ್ರ ನನ್ನ ತಾಯಿ ಋಣ, ಈ ಊರಿನ ಈ ತಾಯಿ ಋಣ, ಹೆಗಡೆಯಾಳದ ಋಣ ನಾನು ಯಾವತ್ತಿಗೂ ಕೂಡ ಸಲ್ಸಕ್ಕಾಗಂಗಿಲ್ಲ. ಏನೋ ಒಂದು ಈ ಊರೊಳಗೆ ನಡೀತದ ಅಂತಂದ್ರೆ, ಈ ಊರೊಳಗೆ ಭಾಗಿ ಆಗಬೇಕಾಗಿತ್ತಂದ್ರ ಹಂಡೆ ಹಾಲು ಕುಡ್ದಷ್ಟು ನನಗೆ ಖುಷಿ ಆಗ್ತದ. ಯಾವತ್ತಿಗೂ ಕೂಡ ಹೆಗಡಿಯಾಳ ಊರದ ಮೊಮ್ಮಗ ನಿರಂತರವಾಗಿ ನಿಮ್ಮೂರಿನ ಯಾವುದೋ ಒಂದು ಸಣ್ಣದಿರ್ಲಿ ದೊಡ್ಡದಿರ್ಲಿ ನನ್ನನ್ನು ಯಾವಾಗ ಯಾವಾಗ ಕರಿತೀರಿ ಅವಾಗವಾಗ ಬಂದು ಸೇವೆ ಮಾಡುವಂತ ಶಕ್ತಿ ನೀವೆಲ್ಲರೂ ಕೂಡ ಕೊಡ್ರಿ. ಅದೇ ರೀತಿಯಾಗಿ ಮಣ್ಣಿನ ಋಣ ಹೆಂಗೈತೆ ಅಂತಂದ್ರ ಈ ಊರೊಳಗೆ ಹುಟ್ಟಿದ್ರು ಕೂಡ ನಾಡಿನ ತುಂಬೆಲ್ಲ ಗುರುತಿಸುವಂತ ಶಕ್ತಿ, ನಾಡಿನ ತುಂಬೆಲ್ಲ ನಮ್ಮನ್ನ ಆರಾಧಿಸುವಂತ ಶಕ್ತಿ ಅದೆಲ್ಲವೂ ಬರಬೇಕಾಗಿತ್ತಂದ್ರ ನನ್ನ ಕುಲದೈವ ಆರಾಧ್ಯ ದೈವ ಬೀರಲಿಂಗೇಶ್ವರ ಮಾಳಿಂಗರಾಯನ ಆಶೀರ್ವಾದ ನನಗೆ ಎಷ್ಟೈತೋ ಅಷ್ಟೇ ಆಶೀರ್ವಾದ ತಾಯಿ ಲಗಮಾದೇವಿ ಆಶೀರ್ವಾದ ನನ್ನ ಮ್ಯಾಗದಂತೇಳಿ ಬಹಳ ಹೆಮ್ಮೆಯಿಂದ ನಾನು ಯಾವತ್ತಿಗೂ ಕೂಡ ಹೇಳ್ತೀನಿ. ಯಾಕಂದ್ರ ಲಗಮಾದೇವಿ ಸಾಮಾನ್ಯವಾಗಿರ್ತಕ್ಕಂಥವಳಲ್ಲ. ನಿಮ್ಮೂರೊಳಗಿದ್ದವ್ರಿಗೆ ನಿಮ್ಗೆ ಎಷ್ಟು ಮಂದಿಗೆ ಆ ತಾಯಿ ಶಕ್ತಿ ಗೊತ್ತೈತೋ ಬಿಟ್ಟೈತೋ ಗೊತ್ತಿಲ್ಲ, ನನಗ ಆ ತಾಯಿ ಶಕ್ತಿ ಗೊತ್ತದ ನನಗೆ. ಯಾಕಂದ್ರೆ ನನಗೆ ಸ್ವಲ್ಪ ಸಣ್ಣ ವಯಸ್ಸಾದ್ರೂ ಕೂಡ ಆ ತಾಯಿ ಆಶೀರ್ವಾದ ಅಂದ್ರೆ ದೊಡ್ಡ ಅನುಭವವನ್ನು ಕೊಡುವಂತ ಶಕ್ತಿ ಆ ತಾಯಿ ನನ್ನ ಕರುಣಿಸಿದ್ದಾಳ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ನಾನು ಎಲ್ಲೆಲ್ಲಿ ಬರ್ತೀನಿ, ಆ ತಾಯಿ ಆಶೀರ್ವಾದ ಶ್ರೀರಕ್ಷೆ ಯಾವತ್ತಿಗೂ ಕೂಡ ನನ್ನ ಬೆನ್ನ ಹಿಂದ ಅದ ಯಾವತ್ತಿಗೂ.
ಕೂಡ ಇರ್ತದ ಅನ್ನುವಂಥದ್ದನ್ನ ಹೇಳಿ ಯಾವತ್ತಿಗೂ ಕೂಡ ಹೆಗಡಿಯಾಳ ಹಾಗೂ ಹೆಗಡಿಯಾಳ ಜನತೆಗೆ ನಾನು ಚಿರಋಣಿವಾಗಿರ್ತೀನಿ ಅಂತ ಕೇಳ್ಕೊಂಡು ನನ್ನನ್ನು ಕೂಡ ಅತ್ಯಂತ ಗೌರವಿತವಾಗಿ ಇವತ್ತು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗ ಆ ಚಂದ್ರಜ್ಯೋತಿ ಅಜ್ಜನವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಜೊತೆ ಹಿಡ್ಕೊಂಡು ಇವತ್ತಿನ ಧರ್ಮ ವೇದಿಕೆ ತನಕ ನಮ್ಮನ್ನ ಕರೆಸಿ ಗೌರವಿಸಿರ್ತಕ್ಕಂತಹ ಆ ಹೆಗಡಿಯಾಳದ ಲಗಮಾದೇವಿಯ ಕಮಿಟಿ ಅವರಿಗೂ ಹಾಗೂ ಎಲ್ಲ ಗ್ರಾಮದ ಗುರು ಹಿರಿಯರಿಗೂ, ಯಾಕಂದ್ರೆ ಈ ಹೆಗಡಿಯಾಳದೊಳಗ ಯಾವ ಜಾತಿ ಮತ ಧರ್ಮದ ಭೇದ ಇಲ್ಲಂತ ಊರ. ಯಾಕಂದ್ರೆ ಎಲ್ಲಾ ಊರೊಳಗ ಇರ್ತಾವ. ಕುರುಬರ ಜಾತ್ರೆ ಕುರುಬ್ರಟ್ಟ ಮಾಡ್ತಾರ, ಲಿಂಗಾಯತರ ಜಾತ್ರೆ ಲಿಂಗಾಯತರಟ್ಟ ಮಾಡ್ತಾರ. ಆದ್ರೆ ಹೆಗಡ್ಯಾಳದಾಗ ಹಂಗಲ್ಲ. ಬಸವೇಶ್ವರ ಜಾತ್ರೆ ಗೊತ್ತಂದ್ರೆ ಎಲ್ಲಾ ಜಾತಿಯವರು ಹೊತ್ತು ನಿಂತು ಮಾಡುವಂತ ಜಾತ್ರೆ. ಲಗಮಾದೇವಿ ಜಾತ್ರೆ ಗೊತ್ತಂದ್ರೆ ಎಲ್ಲಾ ಜಾತಿಯವರು ಹೊತ್ತು ನಿಂತು ಮಾಡುವಂತ ಜಾತ್ರೆ. ಇದು ಹೆಗಡಿಯಾಳ ಊರದ ಒಂದು ಶಕ್ತಿ ಅನ್ನುವಂತದನ್ನ ನಾಡಿನ ತುಂಬೆಲ್ಲ ನಾನು ಸಾರ್ತೀನಿ. ಯಾಕಂದ್ರೆ ಒಂದೊಂದು ಊರೊಳಗೆ ಬಹಳ ಜಗಳ ಇರ್ತಾವ. ಲಿಂಗಾಯತರ ಜಾತ್ರೆ ಮಾಡಾಕತ್ತಾರ, ಇನ್ನೊಂದ್ ಜಾತಿಯವ್ರು ಹೋಗಂಗಿಲ್ಲ. ಆದ್ರೆ ಈ ಊರೊಳಗೆ ಹೆಂಗದತ್ತಂದ್ರ ಎಲ್ಲ ಜಾತಿಯವರು ಅಣ್ಣ ತಮ್ಮ ಭಾವ ಭಕ್ತಿ ಅನ್ನುವಂತ ರೀತಿ ಒಳಗ ನಾವೆಲ್ಲರೂ ಕೂಡ ಬದುಕ್ಲಿತ್ತಿದ್ವಿ. ಅದೇ ರೀತಿ ಒಳಗ ನಾವು ಮುಂದುವರಿಯೋಣ. ಆ mahalingaraya ಬೀರಲಿಂಗೇಶ್ವರ ತಾಯಿ ಲಗಮಾದೇವಿ ಆ ಚಂದ್ರಜ್ಯೋತಿ ಅಜ್ಜನ ಆಶೀರ್ವಾದ ನನಗೂ ಹಾಗೂ ಇಲ್ಲಿ ಬಂದಿರತಕ್ಕಂತ ಸರ್ವರಿಗೂ ಆಶೀರ್ವಾದ ಕರುಣಿಸಲಿ ಅಂತ ಕೇಳ್ಕೊಂಡು, ಹಾಗೆ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ಲಿ ಅಂತ ಹೋದಲೆಲ್ಲ ಕೇಳ್ಕೊತೇವೆ. ಆ ಈ ಜಾತ್ರೆ ಆರಂಭಕ್ಕೆ ನಮಗ ಇವತ್ತು ಭಗವಂತ ಚಂದ್ರಜ್ಯೋತಿ ಅಜ್ಜನ ಜಾತ್ರೆ ಆರಂಭಕ್ಕ ಮಳೆ ಆಗಮನ ಆಗೈತಿ. ಈ ವರ್ಷ ಅತ್ಯಂತ ಸುಖಕರವಾಗಿರ್ತದ ಅನ್ನುವಂತ ಒಂದು ಸೂಚನೆಯನ್ನ ಇವತ್ತಿನ ದಿನ ಆ ಭಗವಂತನ ಜಾತ್ರೆಯ ಜೊತೆಗೆ ಕೊಟ್ಟೈತೆ ಅಂತ ಕೇಳ್ಕೊಂಡು, ಕಾಲ ಕಾಲಕ್ಕೆ ಮಳೆ ಬೆಳೆಯಾಗಿ ರೈತಾಪಿ ವರ್ಗದ ಜನರ ಬದುಕು ಬಂಗಾರ ಆಗಲಿ ಅಂತ ಕೇಳ್ಕೊಂಡು ನಮ್ಮನ್ನು ಕರೆಸಿ ಗೌರವಿಸಿರ್ತಕ್ಕಂಥ ಸರ್ವರಿಗೂ ಭಕ್ತಿಯಿಂದ ವಂದಿಸಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಭಕ್ತಿಯ ಶರಣಾರ್ಥಿಗಳು.